Guys, Bigg Boss season 10 ಕೊನೆಯ ಹಂತದಲ್ಲಿದೆ. ಇವತ್ತು ಮತ್ತೆ ನಾಳೆ ಗ್ರ್ಯಾಂಡ್ ಫಿನಾಲೆ. ಇವತ್ತು ಮತ್ತೆ ನಾಳೆ ಸಂಚಿಕೆಯಲ್ಲಿ ಗೊತ್ತಾಗತ್ತೆ ವಿನ್ನರ್ ಯಾರು ಅಂತ ಹೇಳ್ಕೊಂಡು. ಸೊ ಮತ್ತೇನಂದ್ರೆ ಈಗ ಇದೇ ಮೊದಲ ಬಾರಿಗೆ ಇದರಲ್ಲಿ ಫಿನಾಲೆಗೆ 6 ಜನ ಹೋಗಿದ್ದು. ಅಂದರೆ ಕಳೆದ ಸೀಸನಿಗೆಲ್ಲ ಟಾಪ್ 5 ಅಂತಾನೆ ಇರ್ತಿತ್ತು. ಬಟ್ ಈ ಸಲ ಕೊನೆಯ ಹಂತದಲ್ಲಿ 6 ಜನ ಇದೇ ಮೊದಲ ಬಾರಿಗೆ. ಇನ್ನು ಈ ಸಲ ಪ್ರತಾಪ್ ಅವರ ಜರ್ನಿ ನೋಡ್ಕೊಂಡು ಬರೋಣ, ಯಾವ ರೀತಿ ಅವರು ಮೊದಲಿಂದ ಬಂದರು ಅಂತ ಹೇಳ್ಕೊಂಡು, ಯಾವ ರೀತಿ ಎಂಟ್ರೆನ್ಸ್ ಆದರು, ಮನೆಯಲ್ಲಿ ಯಾವ ರೀತಿ ಆಟ ಆಡ್ಕೊಂಡು ಬಂದರು ಅಂತ ಹೇಳಿ ಸ್ವಲ್ಪ ಅವ್ರ ಬಗ್ಗೆ ನೋಡೋಣ, ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. ಬಿಗ್ ಬಾಸ್ ಸೀಸನ್ 10ಕ್ಕೆ ಬರಬೇಕಾದ್ರೆ ಗೊತ್ತೇ ಇದೆ ನಿಮಗೆ, ನೀವು ನೋಡಿರ್ತೀರಾ. ಆಡಿಯನ್ಸ್ಗಳಲ್ಲಿ ವೋಟಿಂಗ್ ಪ್ರಕಾರ ಯಾರು 60-80% ಮೇಲ್ ದಾಟಿರ್ತಾರೆ ಅವ್ರಿಗೆ ಎಂಟ್ರಿ, ಡೈರೆಕ್ಟ್ ಎಂಟ್ರಿ ಬಿಗ್ ಬಾಸಿಗೆ. ಅಥವಾ ಕಡಿಮೆ ಯಾರಿರ್ತಾರೆ ಅವರಿಗೆ ಹೋಲ್ಡ್ ಮಾಡಿ ಇದು ವೋಟಿಂಗ್ ಮಾಡುವಂಥದ್ದು ಮಾಡಿದರು. ಸೊ ಅದರಲ್ಲಿ ಪ್ರತಾಪ್ ಅವರು ಬಂದಾಗ ಅವರಿಗೆ ಕಡಿಮೆ ವೋಟನ್ನು ಬಂದು ಅವರು ಅಸಮರ್ಥರಾಗಿ, ಅಂದರೆ ಹೋಲ್ಡಲ್ಲಿ ಇಟ್ಟು ಅಸಮರ್ಥರಾಗಿ ಎಂಟ್ರಿ ಕೊಟ್ಟಿದ್ರು. ಫಸ್ಟ್ ವೀಕಲ್ಲಿ ಹೋಗಿದ್ದಾಗ ಅಸಮರ್ಥರಾಗಿ ಅವರು ಅಲ್ಲಿ ಮನೆಯೊಳಗಿದ್ದಿದ್ರು. ಅದರ ನಂತರ ಮುಂದಿನ ದಿನಗಳಲ್ಲಿ ಸ್ವಲ್ಪ ಅವರು ಯಾರಿಗೂ ಅಲ್ಲಿ ಮನೆಯೊಳಗೆ ಅಷ್ಟು ಗೊತ್ತಾಗಿರ್ಲಿಲ್ಲ ಯಾರು ಅಂತೇಳಿ. ಅವರು ಆವಾಗ ಟ್ರೋಲ್ ಆಗಿದ್ದು ಅಥವಾ ಅವರು ಮಾಡಿದಂಥ ಕೆಲಸ ಅದು ಮಾತಾಡಿದ್ದು ನೆಗೆಟಿವೇ ಸ್ವಲ್ಪ ಅಲ್ಲಿ ಎಲ್ಲರಿಗೆ ಇತ್ತು ಮನಸ್ಸಲ್ಲಿ. ಸೊ ನಂತರ ಕೆಲವೊಬ್ಬರಲ್ಲಿ ಕೂಡ ಅವರಿಗೆ ಟಾಂಟ್ ಮಾಡೋದಾಗ್ಲಿ, ಅವರಿಗೆ ಬೇಡವಾಗಿದ್ದೆಲ್ಲ ಮಾತಾಡೋದಾಗ್ಲಿ ಮಾಡಿದ್ರು. ಸೊ ಅದನ್ನು ಕೂಡ ಸಹಿಸ್ಕೊಂಡು ಯಾರಿಗೂ ಒಬ್ರಿಗೂ ಒಂದು ಕೆಟ್ಟ ಮಾತಾಡದೆ ಅಥವಾ ಯಾರಿಗೂ ಏನು ಹೇಳದೆ ತಮ್ಮ ವ್ಯಕ್ತಿತ್ವದ ಬಗ್ಗೆ ಇಡೀ ಕರ್ನಾಟಕಕ್ಕೆ, ಅಂದರೆ ನಮಗೆ ನಿಮ್ಗೆ ಎಲ್ಲರಿಗೂ ಪರಿಚಯ ಆದರು. ಅಂದರೆ ಅವರ ಮನಸ್ಸು ಎಷ್ಟು ಒಳ್ಳೆ ಮನಸ್ಥಿತಿ ಇದೆ ಅವರಿಗೆ ಅಂತ ಹೇಳ್ಕೊಂಡು ಗೊತ್ತಾಯಿತು ನಮಗೆ. ಸೊ ಅಲ್ಲಿಂದ ನಮ್ಮ ಜನಗಳ ಬೆಂಬಲ ಕೂಡ ಹೆಚ್ಚಾಗ್ತಾ ಹೋಯಿತು ಅವರಿಗೆ. ಮತ್ತೆ ಅಲ್ಲಿಂದ ಎಷ್ಟೇ ಇದು ಮಾಡಿದ್ರು ಕೂಡ ಮಾನಸಿಕವಾಗಿ ಕುಗ್ಲಿಲ್ಲ ಅವರು. ಅಂದರೆ ಮೊದಲೇ ಇದಕ್ಕೆ ಸ್ವಲ್ಪ ಮಾನಸಿಕವಾಗಿ ಇದಾದರು, ಅಳೋದು ಎಲ್ಲ ಮಾಡ್ತಾ ಇದ್ದಿದ್ರು. ಅಂದರೆ ಅವರಿಗೂ ಸ್ವಲ್ಪ ಹಿಂಸೆ ಆಗ್ತಿತ್ತು ಮನಸ್ಸಲ್ಲಿ, ಸ್ವಲ್ಪ ಈ ಥರ ಆಗ್ತಾ ಇದೆ, ಎಲ್ಲರೂ ಈ ಥರ ಹೇಳ್ತಾರೆ ಅಂತ ಹೇಳ್ಕೊಂಡು. ಕಡೆಗೆ ದಿನ ಕಳೆದಂತೆ ಇವರು ತುಂಬ ತಮ್ಮ ಆಟವನ್ನು ಫಸ್ಟ್ ಹಾಫಲ್ಲಿ ಅವರು ಅಷ್ಟೇನೂ ಆಟ ಆಡಲಿಲ್ಲ, ಮೈಂಡ್ ಗೇಮ್ ಯೂಸ್ ಮಾಡಿ ಆಟ ಆಡಿದರು. ಯಾರೇನು ಹೇಳಿದ್ರು ಕೂಡ ಅವರಿಗೆ ಸ್ವಲ್ಪ ತಾಳ್ಮೆ ಇಟ್ಕೊಂಡು ಸಮಯ ಸಂದರ್ಭ ಬಂದಾಗ ಉತ್ತರ ಕೊಡಲಿಕ್ಕೆ ಶುರು ಮಾಡಿದರು. ನಂತರ ಹಾಗೆ ಮುಂದುವರೆದಾಗ ಸೆಕೆಂಡ್ ಹಾಫಲ್ಲಿ ಅಂತ ಹೇಳಿ ನೋಡಿದಾಗ ಅವರು ತಂದೆ ತಾಯಿ ಮನೆಗೆ ಬರ್ತಾರೆ. ಅದು ತುಂಬ ಖುಷಿ ಆಗುತ್ತೆ, ಯಾಕಂದರೆ 3 ವರ್ಷದಿಂದ ಅವರು ತಂದೆ ತಾಯಿಯನ್ನು ಭೇಟಿ ಆಗಿರಲಿಲ್ಲ. ಅವರು ಅದು ನೆಕ್ಸ್ಟ್ ಬಂದಾಗ ತುಂಬಾ ಖುಷಿ ಆಯಿತು ಅವರಿಗೆ. ತುಂಬ ಹತ್ರು ಎಲ್ಲ ಮಾಡಿದ್ರು. ಕಡೆಗೆ ಕೆಲವೊಂದು ಜನ ಹೇಳಿದ್ರು, ಮಂಡ್ಯದ ಭಾಷೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು. ಅದು ಅಲ್ಲಿಯ ಮಂಡ್ಯದಂದ್ರೆ ಹಳ್ಳಿ ಜನರನ್ನು ಆಕರ್ಷಣೆ ಮಾಡಲಿಕ್ಕೆ ಇವರು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಕೆಲವೊಬ್ರು ಅಂದರು. ಏನೇ ಆಗಿರಲಿ ಅದೆಲ್ಲ ಜರ್ನಿ ಅವ್ರು ನೋಡಿದ್ರೆ ಕಡೆ ನೆಕ್ಸ್ಟ್ ಟಾಸ್ಕ್ ಎಲ್ಲ ಅಂತ ನೆಕ್ಸ್ಟ್ ಸೆಕೆಂಡ್ ಹಾಫಲ್ಲಿ ಅಂದರೆ ಅವರು ಸ್ವಲ್ಪ ಕಣ್ಣಿಗೆ ಪೆಟ್ಟು ಬಿತ್ತಲ್ಲ, ಅಂದರೆ ಅದು ಆಟ ಆಡಬೇಕಾದ್ರೆ ಅದು ನೀರು ಇದಕ್ಕೆ ಹೋಗಿ ಕಣ್ಣಿಗೆಲ್ಲ ಹೋಗಿ, ಆ ಸೋಪಿನ ನೀರು ಕಣ್ಣಿಗೆ ಹೋಗಿ, ಸೊ ಆವಾಗ ಬ್ಯಾಕಪ್ ಆಗಿ ಮತ್ತೆ ಬಂದರು, ಪಿಕಪ್ ತಗೊಂಡ್ರು. ಅವಾಗಿಂದ ಒಳ್ಳೆ ರೀತಿಯಲ್ಲಿ ಆಟ ಆಡ್ತಾ ಹೋದ್ರು. ಈಗ ಟಿಕೆಟ್ ಫಿನಾಲೆ ಟಾಸ್ಕು ಕೂಡ ಒಳ್ಳೆ ರೀತಿಯಲ್ಲಿ ಆಟ ಆಡಿದ್ರು. ಮತ್ತೆ ಅಲ್ಲಿ ವೋಟಿಂಗ್ ಇಲ್ದಿದ್ರೆ ಅವರಿಗೆ ಫಿನಾಲೆ ಟಿಕೆಟ್ ಅವರಿಗೆ ಪಕ್ಕ ಆಗಿತ್ತು ಅದು. ಆದ್ರೂ ಇವಾಗ ಫಿನಾಲೆಲ್ಲೇ ಇದ್ದಾರೆ, ಅದು ನೋ ಡೌಟ್. ಮತ್ತೆ ಈಗ ಇರುವ 6 ಜನ ಸ್ಪರ್ಧಿಗಳಲ್ಲಿ ಪ್ರತಾಪ್ ಅವರನ್ನು ಹೋಲಿಸಿದ್ರೆ ಇವರಿಗೆ ಸ್ಕ್ರೀನ್ ಸ್ಪೇಸ್ ಸಿಕ್ಕಿದ್ದು ತುಂಬಾ ಕಡಿಮೆನೆ. ಯಾಕಂದ್ರೆ ಇವರು ಅಷ್ಟು ಆಟ ಆಡ್ಲಿಕ್ಕಾಗಲಿ ಯಾವುದಕ್ಕಾಗಲಿ ಅಷ್ಟು ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಕೆಲವೊಂದ್ಸಲ ಅವರು ಹೋಗಿದ್ರು, ಬಟ್ ತುಂಬಾ ಅದರಲ್ಲಿ ಹೆಚ್ಚಾಗಿ ಹೋಗ್ಲಿಲ್ಲ ಅವರು. ಮತ್ತೆ ಹಾಗೆ ಅವರಿಗೆ ದಿದಿಯರ ಸಪೋರ್ಟ್ ಅಂತ ಹೇಳಿ ಎಲ್ಲ ಅಲ್ಲಿ ಬಂದವರು ಫಿಮೇಲ್ ಕಂಟೆಸ್ಟೆಂಟ್ಗಳಿಗೆ ಅವರು ದಿದಿಯರ್ ಅಂತ ಹೇಳಿ ಕರಿತಾ ಇದ್ರು. ಅವರು ಕೂಡ ಪ್ರತಾಪ್ ಅವರನ್ನ ತುಂಬಾ ಅಂದ್ರೆ ಹಚ್ಕೊಂಡು ಎಲ್ಲ ಚಲೋ ಒಳ್ಳೆ ರೀತಿಯಲ್ಲಿ ಬಾಂಡಿಂಗ್ ಇತ್ತು ಅವ್ರ ಮಧ್ಯೆ. ಅದರಲ್ಲಿ ಸಂಗೀತ ಸ್ಪೆಷಲಿ ಈಗಲೂ ಕೂಡ ಹಾಗೆ ಇದ್ದಾರೆ. ಸೊ ಇದು ಕೂಡ ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಬಂದ್ರು ಅವರು. ದಿದಿಯರು ಕೂಡ ಇವ್ರಿಗೆ ಸಪೋರ್ಟ್ ಮಾಡ್ತಾ ಬಂದ್ರು. ಮತ್ತೆ ಯಾವುದೇ ಗೇಮ್ ಆಗಲಿ ಯಾವುದಕ್ಕೆ ಆಗಲಿ ದಿದಿಯರನ್ನೇ ಇವರು ಕೂಡ ಪ್ರತಾಪ್ ಅವರು ಹೆಸರು ಹೇಳ್ತಾ ಇದ್ರು. ಇಷ್ಟೆಲ್ಲ ಆದ್ಮೇಲೆ ಅವರು ಕೊನೆ ಹಂತದಲ್ಲಿ ಇರ್ಬೇಕಾದ್ರೆ ಎಲ್ಲ ಜನತೆ ಮುಂದೆ ಕ್ಷಮೆಯನ್ನು ಕೇಳಿದ್ರು. ನಾನು ಮಾಡಿದ ತಪ್ಪಿಗೆ ಕೆಲವೊಂದ್ಸಲ ನಾನು ತಪ್ಪು ಮಾತಾಡಿದ್ದೇನೆ, ಹೌದು ನಾನು ಒಪ್ಕೊಳ್ತೇನೆ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿ ಒಪ್ಕೊಂಡ್ರು. ಮತ್ತೆ ಎಲ್ಲ ಆಡಿಯನ್ಸ್ ಅಂದ್ರೆ ಎಲ್ಲ ಜನತೆಗೆ, ಕರ್ನಾಟಕದ ಜನತೆಗೆ ಕ್ಷಮೆಯನ್ನು ಕೂಡ ಕೇಳಿದ್ರು. ಒಂದು ವೀಕೆಂಡ್ ಅಲ್ಲಿ ಸುದೀಪ್ ಅಣ್ಣ ಅವರು ಕೇಳಿದ್ರು, ನೀವು ಈಗಲೂ ನಿಮ್ಗೆ ಅನ್ಸತ್ತಾ ನೀವು ಮಾಡಿದ ತಪ್ಪ ಅಂತ ಹೇಳಿ. ಹೌದು, ಕೆಲವೊಂದು ನಾನು ತಪ್ಪು ಮಾಡಿದ್ದೇನೆ, ಅದಕ್ಕೆ ನಾನು ಕ್ಷಮೆ ಕೇಳ್ತೇನೆ ಅಂತ ಹೇಳಿ ಕ್ಷಮೆ ಕೇಳಿದ್ದಾರೆ. ಇನ್ನು ಅವ್ರ ವ್ಯಕ್ತಿತ್ವ ಅನ್ನೋದು ನಮ್ಗೆ ಬಿಗ್ ಬಾಸ್ಗೆ ಹೋಗಿದ ತಕ್ಷಣನೇ ಗೊತ್ತಾಗಿದ್ದು, ಯಾವ ರೀತಿ ವ್ಯಕ್ತಿತ್ವ ಅವರು ಅಂತ ಹೇಳಿ. ಮತ್ತೆ ಈಗ ಎಲ್ಲ ಅವ್ರದ್ದು ಚೇಂಜ್ ಆಗಿದ್ದು ಬಿಗ್ ಬಾಸ್ ಮನೆಯಿಂದನೇ. ಸೊ ಈಗ ಹೊರಗಡೆ ಇರುವಂತ ಸಪೋರ್ಟ್ ನೋಡ್ತಾ ಇದ್ರೆ ಈ ಸಲ ಅವರು ಗೆಲ್ಲುವುದ್ರಲ್ಲಿ ಯಾವುದೇ ಡೌಟೇ ಇಲ್ಲ, ಪಕ್ಕ ಗೆಲ್ತಾರೆ ಅಂತ ಹೇಳಿ ನನ್ಗನ್ಸುತ್ತೆ. ಸೋಷಿಯಲ್ ಮೀಡಿಯಾದಲ್ಲಾಗಲಿ ಈಗ ಎಲ್ಲಾ ಕಡೆ ನೋಡಿದ್ರೆ ಪ್ರತಾಪ್ ಅವ್ರದ ಹೆಸರೇ ಕೇಳಿ ಬರ್ತಾ ಇದೆ. ಮತ್ತೆ ಎಲ್ಲ ವೋಟಿಂಗ್ ಪೋಲ್ ಎಲ್ಲ ಹಾಕಿದ್ರು ಕೂಡ ಪ್ರತಾಪ್ ಅವ್ರಿಗೆ ತುಂಬಾ ಸಪೋರ್ಟ್ ಇದೆ, ಸೋಷಿಯಲ್ ಮೀಡಿಯಾದಲ್ಲಂತೂ ಹವಾ ಇದೆ. ಸೊ ಹಾಗಾಗಿ ಈ ಸಲ Bigg Boss Kannada season 10 ಅವರು ಗೆದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸೊ ಗೆಲ್ಬೇಕಂತಾನೆ ಇದೆ ಎಲ್ಲರದ್ದು ಕೂಡ. ಬಟ್ ಎಲ್ಲ ಜರ್ನಿ ನೋಡಿದ್ರೆ 6 ಜನನು ಸ್ವಲ್ಪ ಸ್ಟ್ರಾಂಗೇ ಇದ್ದಾರೆ. ಸೊ ಯಾರು ಗೆಲ್ತಾರೆ ಅನ್ನೋದು ನೋಡ್ಬೇಕು, ಕುತೂಹಲ ಇದೆ. ಸೊ ಗೈಸ್, ನಿಮ್ಗೆ ಯಾರು ಗೆಲ್ಬೇಕು ಈ ಸಲ ಬಿಗ್ ಬಾಸ್ ಸೀಸನ್ 10ರ ಸ್ಪರ್ಧಿ ಯಾರಾಗಿ ವಿನ್ ಆಗಿ ಹೊರಹೊಮ್ಮಬೇಕು ಅಂತ ಹೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇರಿ. Love you all.